ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು, ಇದು ಯಾವ ಹೋಬ್ಳಿಗೆ ಬರುತ್ತೆ?
ಹಿರಿಸೇವೆ ಹೋಬ್ಳಿ.
ಹಿರಿಸಾವೆ ಹೋಬಳಿ ಮಾದ್ಲಗೆರೆ ಪುರುಷೋತ್ತಮ ಅವರ ಶುಂಠಿ ಫ್ಲ್ಯಾಟಿಗೆ ಬಂದೀವಿ ಈ ವರ್ಷಕ್ಕೆ. ಹೋದ ವರ್ಷವೂ ಬಂದಿದ್ದು, ಹೋದ ವರ್ಷದ್ದು ವಿಡಿಯೋ ಐತೆ. ಇನ್ನು 29ಕ್ಕೆ ನಾಟಿ ಮಾಡಿರೋದು ಈ ವರ್ಷ. ಎಲ್ಲ ಎಲ್ಲ ಲೇಟೆ, ನೀವು ಅಂತ ಅಲ್ಲ, ಎಲ್ಲರೂ ಲೇಟೆ. ಈಗ ಅಲ್ಲಲ್ಲಲ್ಲಿ ಮೊಳಕೆ ಕಾಣಿಸ್ತಾ ಇದ್ದಾವೆ, ಇನ್ನೂ ಕಳೆನಾಶಕನೂ ಹೊಡೆದಿಲ್ಲ. ಹೋದ ಸತಿ ಎಲ್ಲ ಹೆಂಗೆ ಬಂತು ಸರ್ ಬೆಳೆ?
ಸರಿ, ಚೆನ್ನಾಗಿತ್ತು.
ಹ್ಞೂ
ಇಳುವರಿ ಎಲ್ಲ ನೀವು ಏನು ಹೇಳಿದ್ರೋ ಅಷ್ಟೇ ಇತ್ತು.
ಹ್ಞೂ
ಚೆನ್ನಾಗಿತ್ತು ಒಟ್ಟಿನಲ್ಲಿ. ಅದೇ ರೇಟು ನಾವು 7 ತಿಂಗಳಿಗೆಲ್ಲ ಕೊಟ್ಬಿಟ್ಟು, 7 ತಿಂಗಳು ಲಾಸ್ಟು ಎಷ್ಟು ಇಟ್ಕೊಂಡಿದ್ದು.
ಎಷ್ಟು ತಿಂಗ್ಳಿಗೆ ಕಿತ್ಕೊಟ್ರಿ? ಹ್ಞೂ ಹ್ಞೂ ಒಟ್ನಾಗ ಬೇಗ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ದೀರ. ಏನು ರೇಟಲ್ಲಿ ಕೊಟ್ರಿ ಶುಂಠಿ ಹೋದ ವರ್ಷ?
1650 ನಾವು ಕೊಟ್ಟಾಗ.
ಹ್ಞೂ ಎಷ್ಟು ಚೀಲ ಆಗಿತ್ತು?
ಅದು ಚೆನ್ನಾಗಿರೋದು 300 ಚೀಲ ಬಿದ್ದಿತ್ತು, 350.
ಹ್ಞೂ ಹ್ಞೂ ಅದು ಎಷ್ಟು ಚೀಲ ಬಿತ್ತನೆ ಹಾಕಿದ್ದು?
ಅದು 1 ಎಕರೆ ಒಂದು 18 ಚೀಲ 90 ಚೀಲ ಹಾಕಿದ್ದು, ಕಮ್ಮಿ, 1 ಎಕರೆಗೆ ಸ್ವಲ್ಪ ಕಮ್ಮಿ.
ಒಂದು ಎಕರೆಗೆ? ಹ್ಞೂ ಒಂದು ಎಕರೆಗೆ ಅಲ್ಲಿಗೆ ನಿಮಗೆ 350 ಚೀಲ ಬಿತ್ತು 7 ತಿಂಗಳಿಗೆ.
ಹ್ಞೂ ಹ್ಞೂ 7 ತಿಂಗಳು.
ವರ್ಷ ತನಕ ಇದ್ದಿದ್ರೆ
ವರ್ಷದಾಗ ಇದ್ದಿದ್ರೆ ಇನ್ನೊಂದು ಸ್ವಲ್ಪ ಮೇಂಟೈನ್ ಮಾಡಿದರೆ ತೂಕನ ಜಾಸ್ತಿ ಬರೋದು.
ಒಂದು 450 ದಾಟಿರೋರು, ಒಂದು 100 ಚೀಲ ಅಂತೂ ಮೇಲೆ ಹೋಗಿರೋದು.
ಅದರಲ್ಲಿ ಒಂದು 10 ಚೀಲ 15 ಚೀಲ ಇಟ್ಕೊಂಡಿದ್ದೀವಿ ಬೀಜಕ್ಕೆ ಅಂತ ಇಟ್ಕೊಂಡಿದ್ದೀವಿ.
ಹ್ಞೂ
ಅದನ್ನ ಇನ್ನೂ ಕಿತ್ತಿಲ್ಲ.
ಹ್ಞೂ
ಆಮೇಲೆ ನಮ್ಮ ಫ್ರೆಂಡ್ದು ಚೆನ್ನಾಗಿತ್ತು ಬೀಜ ಅಂದ್ಬಿಟ್ಟು ಅದು ತಗೊಂಬಂದು ಹಾಕಿದ್ದೀನಿ ಇವಾಗ ಈ ಸರಿ.
ಹ್ಞೂ ಹ್ಞೂ ಹ್ಞೂ
ಅದು ಇನ್ನೂ ಹಂಗೆ ಐತೆ, ಕಿತ್ತಿಲ್ಲ. ಅದು ಅಲ್ಲೇ ಫುಲ್ ಎಲ್ಲ ಮೊಳಕೆ ಹೊಡೆದು ಅಲ್ಲೇ ಇಷ್ಟುದ್ದ ಆಗೈತೆ. ಅದು ಕೀಳಿಸ್ಬೇಕು ನೋಡೋಣ ನಿಧಾನಕ್ಕೆ.
ಹ್ಞೂ ಎಲ್ಲ ಅಲ್ಲೇ ಕೆಳಗಡೆ ತೋಟದಲ್ಲೇ ಬಿಟ್ಟಿದ್ದೀರಾ?
ಅಲ್ಲೇ ತೋಟದ ಹತ್ರ ಬೀಜಕ್ಕಿರಲಿ ಅಂತ ಇಟ್ಟಿದ್ದು.
ಹ್ಞೂ
ಅದೇನಾಗ್ಬಿಡ್ತು, ಹೋದ್ ಸರಿ ಸಾಲ್ಟೇಜ್ ಬಂದಿತ್ತು.
ಹ್ಞೂ
ಒಂದು ಚೀಲ 1.5 ಚೀಲ ಒಂದು 2 ಚೀಲದಷ್ಟು ಸಾಲ್ಟೇಜ್ ಬಂದಿತ್ತು.
ಹ್ಞೂ
ಅದು ಇದು ಹಾಕಿ 1.5 ತಿಂಗಳು 2 ತಿಂಗಳು ಆದಮೇಲೆ ಯಾರೋ ನಮ್ಮ ಫ್ರೆಂಡ್ ಹಿಂಗೆ ಹಾಕೋಕ್ಕೆ ಅಂತ ತಗೊಂಡೋಗಿಟ್ಟು ಅವ್ರು ಹಾಕ್ತಲೇ ಕೊಡ್ತೀನಿ ಅಂತ ತಗೊಂಬಂದು ಹಾಕಿದ್ವಿ.
ಹ್ಞೂ ಹ್ಞೂ
ಲೇಟ್ ಆಗಿತ್ತಲ್ಲ, ಹಾಕಿ ತೂಕ ಬರಲ್ಲ ಅಂದ್ಬಿಟ್ಟು ಕೊಡಲಿಲ್ಲ ಅದನ್ನ.
ಹ್ಞೂ
ಇವಾಗ ಚೆನ್ನಾಗೈತೆ ಅದು.
ಹ್ಞೂ ಮೆಡಿಸಲೆಲ್ಲ ಏನನ್ನಿಸ್ತು ವರ್ಷ ವರ್ಷಕ್ಕೂ ಹೊಸತಿಗೂ?
ಇಳುವರಿ ಲೆಕ್ಕದಲ್ಲಿ ನಾವು ಮುಂಚೆ ಮಾಡ್ತಿದ್ದಕ್ಕೂ ಹೋದ್ ಸರಿಗೂ ಡಿಫ್ರೆನ್ಸ್ ಇತ್ತು.
ಹ್ಞೂ ಹ್ಞೂ
ನಾವು ಹೈಯೆಸ್ಟು ಒಂದು 300 ಚೀಲ ಮೇಲೆ ಮಾಡಿರಲಿಲ್ಲ.
ಹ್ಞೂ
ಹೋದ ಸರಿ ಒಂದು 350ರಿಂದ 400 ಚೀಲ ಆಗಿತ್ತು.
ಹ್ಞೂ
ಅದರಲ್ಲಿ ಸ್ವಲ್ಪ ವೇಸ್ಟೇಜು ನಾವು ಅದೇ ಕರೆಕ್ಟಾಗಿ ನೋಡ್ಕೊಳ್ದೆ ಕೊಳೆ ರೋಗದಿಂದ ಒಂದು 40 ಚೀಲ 45 ಚೀಲ ವೇಸ್ಟೇಜೇ ಹೋಗಿತ್ತು.
ಹ್ಞೂ ಹ್ಞೂ ಅಂದರೆ ಇವರು ಸ್ಟಾರ್ಟಿಂಗಿಂದ ಸಿಕ್ಕಿರಲಿಲ್ಲ ನನಗೆ, ಮಧ್ಯದಿಂದ ಸಿಕ್ಕಿದ್ದು.
ಹಾಂ, ಯೂಟ್ಯೂಬ್ ನೋಡ್ತಾ
ಹ್ಞೂ ಈ ಸತಿ ಸ್ಟಾರ್ಟಿಂಗಿಂದ ಮಾಡಿಸ್ತಿದ್ದೀವಿ, ಒಳ್ಳೇದಾಗಲಿ. ಸರಿ,
ಫುಲ್ ಕೊನೆಯ ತನಕ ಎಲ್ಲ ಏನೈತೆ ಎಲ್ಲ ನೋಡ್ಕೊಂಡು ನೀವೇ ಮಾಡಿಸ್ಬೇಕು.
ಇನ್ನೇನು ಗೊಬ್ಬರ ಎಲ್ಲ ಗೊತ್ತಲ್ಲ ನಾನು ಹೇಳಿರೋದು, ಫಸ್ಟ್ ಯಾವುದು ಸೆಕೆಂಡ್ ಯಾವುದು ಅದು ಕೊಟ್ಕೊಂಡು ನೀಟಾಗಿ ಡ್ರೆಂಚಿಂಗ್ ಕೊಟ್ಕೊಂಡು.
ಹ್ಞೂ
ಇವತ್ತು ಇವರಿಗೂ ಜಿಂಜರ್ ಕಿಟ್ ಕೊಟ್ಟಿದ್ದೀನಿ ಹೊಸದು. ಓಕೆ, ಬರ್ತೀನಿ ಸರ್ ಹಾಗಾದರೆ.
ಹ್ಞೂ.